ಸುರೇಶ್ ರಾಜಮಾನೆ ಲಿಂಗಸೂರು ಸರ್ ಇವರಿಗೆ ಧನ್ಯವಾದಗಳು. ಇದೀಗ ವಿಜಯಪುರದ ಸಾಹಿತಿಯಾದಂತ ಕಲ್ಲಪ್ಪ ಶಿವಶರಣ್ ಸರ್ ಇವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮುಂದಿನ ತಯಾರಿ ಮಾರುತಿ ತಳವಾರ್ ಹಾವೇರಿ ಇವರು.
ನನ್ನ ಕವನದ ಶೀರ್ಷಿಕೆ ಚರಿತ್ರೆಯಲ್ಲಿ ಅಮರ ನೀ ರಮಾಯಿ. ವಿಧಿಯ ವಿಕಟಕ್ಕೆ ಸೋಲದ ದಿಟ್ಟಗಿತ್ತಿ ತಾಯಿ, ವಿಧಿಯ ಕ- ವಿಕಟಕ್ಕೆ ಸೋಲದ ದಿಟ್ಟಗಿತ್ತಿ ತಾಯಿ, ದಲಿತ ಸೂರ್ಯನಿಗೂ ನೆರಳಾಗಿ ಚರಿತ್ರೆಯಲ್ಲಿ ಅಮರ ನೀ ರಮಾಯಿ. ದಲಿತ ಸೂರ್ಯನಿಗೂ ನೆರಳಾಗಿ ಚರಿತ್ರೆಯಲ್ಲಿ ಅಮರ ನೀ ರಮಾಯಿ. ಬದುಕು ಅರಿಯದ ಬಾಲ್ಯದಲ್ಲಿ ತಬ್ಬಲಿಯ ಗಾಯ, ಬದುಕು ಅರಿಯದ ಬಾಲ್ಯದಲ್ಲಿ ತಬ್ಬಲಿಯ ಗಾಯ, ಎಳೆಯ ಮನಸ್ಸಿನಲ್ಲಿ ನೋವು ದುಃಖದ ಆಲಯ, ಎಳೆಯ ಮನಸ್ಸಿನಲ್ಲಿ ನೋವು ದುಃಖದ ಆಲಯ. ತಾಯಿ ತಂದೆಯ ಮಡಿಲಲ್ಲಿ ಉಂಡಾಡುವ ಭಾಗ್ಯವಿಲ್ಲ, ತಾಯಿ ತಂದೆಯ ಮಡಿಲಲ್ಲಿ ಉಂಡಾಡುವ ಭಾಗ್ಯವಿಲ್ಲ. ಪ್ರೀತಿ ಮಮತೆಯ ಜೋಗುಳ, ಪ್ರೀತಿ ಮಮತೆಯ ಜೋಗುಳ ಬರೀ ಕನಸಾಯಿತೇ ಎಲ್ಲ, ಪ್ರೀತಿ ಮಮತೆಯ ಜೋಗುಳ ಬರೀ ಕನಸಾಯಿತೇ ಎಲ್ಲ. ಬಡತನದ ಬೇಗೆಯಲ್ಲಿ ನೊಂದು ಬೆಂದರು, ಬಡತನದ ಬೇಗೆಯಲ್ಲಿ ನೊಂದು ಬೆಂದರು, ಸಂಸ್ಕಾರದ ನಿಧಿಯಾಗಿ ತ್ಯಾಗ ಜೀವಿಯ ತೇರು, ಸಂಸ್ಕಾರದ ನಿಧಿಯಾಗಿ ತ್ಯಾಗ ಜೀವಿಯ ತೇರು. ಕಾಕ ಮಾವರ ಅಕ್ಕರೆಯಲ್ಲಿ ಅರಳಿದ ಕುಸುಮವೇ, ಕಾಕ ಮಾವರ ಅಕ್ಕರೆಯಲ್ಲಿ ಅರಳಿದ ಕುಸುಮವೇ, ಅಂಬೇಡ್ಕರರ ಕೈ ಹಿಡಿದು ಸಾಹೇಬರ ಬದುಕಿನ ಸಾರಥಿಯೇ, ಅಂಬೇಡ್ಕರರ ಕೈ ಹಿಡಿದು ಸಾಹೇಬರ ಬದುಕಿನ ಸಾರಥಿಯೇ. ವಿಧಿಯ ವಿಕಟಕ್ಕೆ ಸೋಲದ ದಿಟ್ಟಗಿತ್ತಿ ತಾಯಿ, ವಿಧಿಯ ವಿಕಟಕ್ಕೆ ಸೋಲದ ದಿಟ್ಟಗಿತ್ತಿ ತಾಯಿ, ಸೂರ್ಯನಿಗೂ ನೆರಳಾಗಿ ಚರಿತ್ರೆಯಲ್ಲಿ ಅಮರ ನೀ ರಮಾಯಿ, ಸೂರ್ಯನಿಗೂ ನೆರಳಾಗಿ ಚರಿತ್ರೆಯಲ್ಲಿ ಅಮರ ನೀ ರಮಾಯಿ. ಧನ್ಯವಾದಗಳು.